ನಮಸ್ಕಾರ ಕರ್ನಾಟಕ, ನಿಮ್ಮ ALIVE KANNADA ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವು ಇನ್ನೂ ನಮ್ಮ ಚಾನಲ್ಗೆ subscribe ಆಗಿಲ್ಲದಿದ್ದಲ್ಲಿ ದಯಮಾಡಿ subscribe ಆಗಿ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ದಯಮಾಡಿ ಮರೆಯಬೇಡಿ. ನಮಗೆ ಬಂದಂತಹ ತುಂಬಾ ಸಂದೇಶಗಳಲ್ಲಿ ನಾನು ಕೇಳ್ಪಟ್ಟಿದ್ದೇನು ಅಂತಂದ್ರೆ, ಗುರುಗಳೇ, ಮೇಷರಾಶಿಯವರ ಒಂದು ಅಂಜನಶಾಸ್ತ್ರ ಹೇಗಿರುತ್ತೆ 2025ರಲ್ಲಿ ಅನ್ನೋದನ್ನ ತುಂಬಾ ಜನ ಕೇಳಿದಿರಿ. ನಾವು ಈ ಹಿಂದೆ ವರ್ಷ ಭವಿಷ್ಯ ಕೂಡ ಮಾಡಿ ಹಾಕಿದ್ವಿ. ಆದ್ರೆ ಅಂಜನಶಾಸ್ತ್ರ ಹೇಗಿರುತ್ತೆ ಅಂತ ತಿಳ್ಕೋಬೇಕು ಅಂತ ಕುತೂಹಲ ತುಂಬಾ ಜನಕ್ಕಿದ್ದ ಕಾರಣ ಮತ್ತೆ ಈ ವಿಡಿಯೋವನ್ನು ಮಾಡಿ ಹಾಕ್ತಿದೀವಿ. ನೋಡಿ ಸ್ನೇಹಿತರೆ, ನೀವಿಲ್ಲಿ ನೋಡ್ತಿರ್ಬೋದು, ಮೇಷರಾಶಿಯವರಿಗೆ ಅಂಜನವನ್ನ ಹಾಕಬೇಕು ಅಂತ ನಾನು ಇಷ್ಟು ಎಲೆಗಳನ್ನ ತಗೊಂಡಾಗ ನೋಡಿ, ಈ ಒಂದು ಎಲೆಯಲ್ಲಿ ನಾನು ಅಂಜನವನ್ನ ಹಾಕಿದ್ದೀನಿ. ಇದು ನೋಡಿ ಏನನ್ನ ಬಿಂಬಿಸುತ್ತೆ ಅಂದ್ರೆ, ನೋಡಿ ನಿಮ್ಮ ಜೀವನ ಹೆಂಗೆ ಅಂತಂದ್ರೆ ನೀವು ಪರಿಪೂರ್ಣತೆಯಿಂದ ಬಾಳ್ತೀರಾ. ಅಂದ್ರೆ ನಿಮ್ಗೆ ಯಾವ ಅಡೆತಡೆ ಬಂದ್ರು ಅಥವಾ ನಿಮ್ಗೆ ಎಂತಹದೇ ಕಷ್ಟ ಬಂದ್ರು ಅಥವಾ ಜೀವನ ನಿಮ್ಗೆ ಎಂತಹ ಒಂದು ಸವಾಲನ್ನೇ ಕೊಟ್ಟರು ಆ ಸವಾಲನ್ನ ಎದುರಿಸಿ ಮುನ್ನುಗ್ಗುವಂತಹ ಶಕ್ತಿ, ಸಾಮರ್ಥ್ಯ ಹಾಗೂ ಆ ಧೈರ್ಯ ಮೇಷರಾಶಿಯವರಿಗಿದೆ. ಅಂದ್ರೆ ನಿಮ್ಗೆ ಕಷ್ಟ ಇರದೇ ಇಲ್ಲ ಅಂತಲ್ಲ, ಹೇಳ್ಬೇಕು ಅಂತಂದ್ರೆ ತುಂಬಾ ಜೀವನದಲ್ಲಿ ಹೇಳ್ಕೊಳ್ಳಲಾಗದಷ್ಟು ನೋವುಗಳನ್ನ ಅನುಭವಿಸ್ತಿರ್ತೀರ, ಅಥವಾ ಯಾರೇ ಕೇಳಿದ್ರು ಅವ್ರ ಹತ್ರ ಹೇಳ್ಕೊಳ್ಳಿಕ್ಕೆ ನೀವು ಇಷ್ಟಪಡೋದಿಲ್ಲ ಅಲ್ವಾ? ನಿಜ ಅಲ್ವಾ? ಮತ್ತು ನೋಡಿ, ಇಲ್ಲಿ ನಾವು ನೋಡ್ಬೋದು, ನಮ್ಗೆ ಮೂರು ಚುಕ್ಕಿಗಳ ಆಕಾರದಲ್ಲಿ ನೋಡಿ ಇದು ಕಾಣಿಸ್ತಿದೆ. ಇದು ಏನನ್ನ ಸೂಚಿಸುತ್ತೆ ಅಂತ ಅಂದ್ರೆ, ಬುದ್ಧಿ ಹಾಗೂ ಚಾಣಾಕ್ಷತನದಲ್ಲಿ ನೀವು ತುಂಬಾನೇ ಮುಂದುವಾಗಿರ್ತೀರ. ಅಂದ್ರೆ ಆ ಕ್ಷಣಕ್ಕೆ ನೀವು ಏನನ್ನ ಆಲೋಚಿಸಿ ಮಾಡ್ಬೇಕು ಅನ್ನತಕ್ಕದ್ದನ್ನ ನೀವು ಆ ಕ್ಷಣ ಮಾತ್ರದಲ್ಲಿ ನೀವು ಅದನ್ನ ಡಿಸೈಡ್ ಮಾಡ್ಕೊಂತೀರಾ. ಅಂದ್ರೆ ನಿಮ್ಮ ಚಾಣಾಕ್ಷತನ ಅಷ್ಟು ವಿಪರೀತದಲ್ಲಿದೆ. ಇನ್ನ ಧನ ಹೇಗಿರುತ್ತೆ ನಿಮ್ಮ ಕೈಯಲ್ಲಿ ಅನ್ನೋದನ್ನ ಹೇಳ್ತೀನಿ ನೋಡಿ. ನೋಡಿ, ಇಲ್ಲಿ ನಮಗೆ ಬಂದಿರತಕ್ಕಂತಹ ಒಂದು ನೋಡಿ, ಈ ರೇಖೆಯ ಪ್ರಕಾರ ನಿಮ್ಮ ಕೈಯಲ್ಲಿ ಹಣವಿರುತ್ತೆ, ನಿಮ್ಮ ಕೈಯಲ್ಲಿ ಹಣವಿರುತ್ತೆ, ನೀವು ಸಂಪಾದನೆಯನ್ನು ಸಹ ಮಾಡ್ತೀರಾ. ಆದ್ರೆ ಯಾರಾದರೂ ನಿಮ್ಮಲ್ಲಿ ಸಹಾಯವನ್ನ ಬೇಡಿ ಬಂದಾಗ ಅಥವಾ ಯಾವ್ದಾದರೂ ಕಷ್ಟಕ್ಕೆ ಅಥವಾ ಕುಟುಂಬಸ್ಥರಿಗೆ ಏನಾದ್ರು ಒಂದು ನೆರವಾಗಬೇಕು ಅಂತ ಅನ್ಕೊಂಡಾಗ ನೀವು ನಿಮ್ಮಲ್ಲಿ ಇರುವಂತಹ ಎಲ್ಲ ಸಂಪತ್ತನ್ನು ನೀವು ಕೊಡ್ಲಿಕ್ಕೆ ತಯಾರಾಗಿರ್ತೀರ ಹಾಗೂ ನೀವು ಅದನ್ನ ಮಾಡ್ತಿರ್ತೀರಾ ಸಹ. ನಿಮ್ಮದೇನಿದೆಯೋ ನೀವು ನಿಮಗಿಲ್ಲ ಅಂದ್ರೂ ಸಹ ನೀವು ಒಂದು ಪಕ್ಷ ತಡ್ಕೋತೀರಾ. ಆದ್ರೆ ನಿಮಗೆ ಬೇಕಾದವರಿಗೆ ಏನಾದ್ರೂ ಒಂದು ಕುಂದು ಕೊರತೆಗಳಿದ್ರೆ ನೀವು ಅದನ್ನ ತಡ್ಕೊಳ್ಳಲ್ಲ, ಕ್ಷಣಮಾತ್ರದಲ್ಲಿ ನೀವು ಅದನ್ನ ಮಾಡ್ಬೇಕು ಅಂತ ಮಾಡ್ಬಿಡ್ತೀರಾ. ಇನ್ನು ವೈವಾಹಿಕ ಜೀವನ ಮೇಷರಾಶಿಯವರದ್ದು ಹೇಗಿರುತ್ತೆ ಅಂತಂದ್ರೆ, ಮೇಷರಾಶಿಯವರಿಗೆ ನೋಡಿ ಇಲ್ಲಿ ನಾವು ನೋಡಬಹುದು, ಈ ರೇಖೆಯ ಪ್ರಕಾರ ವೈವಾಹಿಕ ಜೀವನ ಮೇಷರಾಶಿಯವರಿಗೆ ಜೀವನದಲ್ಲಿ ಮದುವೆ ಅನ್ನತಕ್ಕಂಥದ್ದು ಸ್ವಲ್ಪ ತಡವಾಗಿ ಆಗುತ್ತದೆ. ಒಬ್ಬೊಬ್ಬರಿಗೆ ನೋಡಿ, ಅದರಲ್ಲೂ ಹೆಣ್ಣು ಮಕ್ಕಳಿಗೆ ಮಾಡಿದ್ರೆ 22, 23ರ ಅಂಚಿನಲ್ಲಿ ಮಾಡಬೇಕು. ಅದಾದ ನಂತರ ಮತ್ತೆ ಕಂಕಣ ಬಗ್ಗೆ ಕೂಡಿ ಬರುವುದೇ 25 ಅಥವಾ 26ರಲ್ಲಿ.
ಜೀವನದಲ್ಲಿ ತಡವಾಗಿ ವಿವಾಹವಾದರೂ ಸಹ ಅವರು ತುಂಬಾನೇ ಚೆನ್ನಾಗಿರ್ತಾರೆ, ಹೊಂದಿಕೊಂಡು ಹೋಗುವಂತಹ ಮನೆಗೆ ಹೋಗ್ತಾರೆ ಹಾಗೂ ಆ ಮನೆಯಲ್ಲಿ ಸುದೀರ್ಘವಾದ ಒಂದು ಬಾಳನ್ನ ಅವರು ಬಾಳ್ತಾರೆ. ಸೊ ಯಾರ್ಯಾರು ಪೇರೆಂಟ್ಸ್ಗಳು ಅಪ್ಪ ಅಮ್ಮಂದಿರು ಯಾರ್ಯಾರು ತಲೆ ಕೆಡ್ಸ್ಕೊಂತಿದ್ದೀರಾ, ಇನ್ನ ವೈವಾಹಿಕ ಜೀವನ ಇನ್ನ ಆಗಿಲ್ಲ ಅಂತ, ದಯವಿಟ್ಟು ಯಾರು ತಲೆ ಕೆಡ್ಸ್ಕೊಂಬೇಡಿ, ವೈವಾಹಿಕ ಜೀವನ ಆಗುತ್ತೆ. ಇನ್ನೊಂದೇನು ಅಂತಂದ್ರೆ ಮೇಷರಾಶಿಯವರದ ಒಂದು ಗುಣ ಧೈರ್ಯ. ನಿಮ್ಮಲ್ಲಿ ಇರ್ತಕ್ಕಂಥ ಧೈರ್ಯ ನಿಮ್ಮನ್ನ ಯಾವ ಒಂದು ಹಂತಕ್ಕೆ ಕರ್ಕೊಂಡು ಹೋಗುತ್ತೆ ಅಂತಂದ್ರೆ ನಿಮ್ಗೆ ಅಷ್ಟು ಧೈರ್ಯ ಇದೆ. ಹಾಗೂ ಜೀವನದಲ್ಲಿ ಬುದ್ಧಿಶಕ್ತಿ ಅನ್ನತಕ್ಕಂಥದ್ದು ತುಂಬಾನೇ ಚೆನ್ನಾಗಿದೆ. ಈ ವರ್ಷ ಹೇಗಿರುತ್ತೆ ಅಂತ ಅಂದ್ರೆ ಮೇಷರಾಶಿಯವರಿಗೆ ತುಂಬಾನೇ ಚೆನ್ನಾಗಿರ್ತೀರಾ. ಒಂದು ಹೊಸತನದ ಒಂದು ಜೀವನವನ್ನ ನೀವು ಕಾಣ್ತೀರಾ. ಹೊಸತನದ ಜೀವನವನ್ನ, ನಿಮ್ಮ ಜೀವನವನ್ನು ನೀವು ಹಸಿರುಗೊಳಿಸ್ಕೊಂತೀರಾ. ನಾಲ್ಕು ಜನಕ್ಕೆ ಸಹಾಯ ಮಾಡುವಂತಹ ಕೈ ನಿಮ್ಮದು. ಆ ಸಹಾಯವನ್ನ ನೀವು ಯಾವತ್ತೂ ನಿಲ್ಲಿಸಬೇಡಿ. ಯಾಕಂದ್ರೆ ನೀವು ಮಾಡುವಂತಹ ಸಹಾಯವನ್ನ ದೇವರು ನಿಮಗೆ ಎಲ್ಲೋ ಒಂದು ಮೂಲೆಯಲ್ಲಿ ನಿಂತು ಕಾಯ್ತಾರೆ ಅಂತ ಹೇಳ್ತಾ, ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ನಮ್ಮ ಪೇಜ್ನ ಫಾಲೋ ಮಾಡಿ, ನಾಲ್ಕು ಜನಕ್ಕೆ share ಮಾಡಿ. ಹಾಗೂ ಉಚಿತ ಜಾತಕಗಳನ್ನ ನಾವು ಬರೆದು ಕಳಿಸ್ಕೊಡ್ತಾ ಇದೀವಿ. ಉಚಿತ ಜಾತಕಗಳು ಯಾರ್ಯಾರಿಗೆ ಬೇಕೋ ನಿಮ್ಮ ಪೂರ್ಣ ವಿವರಗಳನ್ನ ನಮ್ಮ ಕೆಳಕಂಡ ಮೇಲ್ ಐಡಿಗೆ ನಾವು comment ಸೆಕ್ಷನ್ ಅಲ್ಲಿ ಪಿನ್ ಮಾಡಿರ್ತೀವಿ. ಆ ಮೇಲ್ ಐಡಿಗೆ ಹೋಗಿ ದಯಮಾಡಿ ಕಳಿಸ್ಕೊಡಿ. ಇನ್ನೊಂದೇನು ಅಂತಂದ್ರೆ ಗಂಡು ಹೆಣ್ಣಿನ ಗಣಕೂಟಗಳು ನೋಡ್ಬೇಕು ಅಂತ ಅಂದ್ರೆ ನಾವು ನೋಡ್ತೀವಿ. ಯಾವುದೇ ತರಹದ ಹಣವನ್ನ ನಾವು ತೆಗೆದುಕೊಳ್ಳುವುದಿಲ್ಲ. ನಾವು ಉಚಿತ ಜಾತಕವನ್ನ ಯಾರಾದ್ರೂ ಕಳಿಸಿದೀವಿ ಅನ್ನತಕ್ಕಂಥದ್ದನ್ನ ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ಮಾಡಿ ಅದನ್ನ ಹಾಕ್ತೀನಿ. ಇನ್ನೊಂದೇನು ಅಂತಂದ್ರೆ ಕಣ್ಣಿನ ಜಾತಕವನ್ನು ಸಹ ನಾವು ಹೇಳ್ತೀವಿ, ಅದು ಕೂಡ ಉಚಿತವಾಗಿ ಹೇಳ್ತೀವಿ. ಇದಕ್ಕೆ ನೀವು ಮಾಡ್ಬೇಕಾಗಿರೋದಿಷ್ಟೇ, ನಿಮ್ಮ ಕಣ್ಣಿನ ಫೋಟೋವನ್ನ ಮಾತ್ರ ತೆಗೆದು ಅದರ ಜೊತೆಗೆ ನೀವು ಹುಟ್ಟಿದ ದಿನ, ವಾರ, ವರ್ಷ ಹಾಗೂ ನಿಮ್ಮ ಹುಟ್ಟಿನ ಆಧಾರಿತ ರಾಶಿ ನಕ್ಷತ್ರಗಳನ್ನ ನೀವು ಹುಟ್ಟಿದ ಸ್ಥಳದೊಂದಿಗೆ ನಮಗೆ ಕಳಿಸ್ಕೊಟ್ರೆ, ಇಷ್ಟು ಮಾಹಿತಿಯನ್ನ ನೀವು ನಮಗೆ ಕಳಿಸ್ಕೊಟ್ರೆ ನಾವು ನಿಮಗೆ ಉಚಿತ ಜಾತಕವನ್ನ ಕಳಿಸ್ಕೊಡ್ತೀವಿ. ಎಲ್ಲರಿಗೂ ನಾವು ರಿಪ್ಲೈ ಮಾಡತಕ್ಕಂಥದ್ದು ಸ್ವಲ್ಪ ತಡವಾಗ್ಬೋದು, ಆದ್ರೆ ನಾವು ರಿಪ್ಲೈ ಮಾಡಕ್ಕೆ ಟ್ರೈ ಮಾಡ್ತಾ ಇದೀವಿ. ಯಾಕಂತಂದ್ರೆ ನಮಗೆ ಬರ್ತಿರ್ತಕ್ಕಂತಹ ಇಮೇಲ್ಗಳು ನಿಮ್ಗೆ ಹೇಳಕ್ಕಾಗಲ್ಲ. ನಮ್ಗೆ 500 ಮೇಲೆ ಮೇಲ್ಗಳು ತುಂಬಾನೇ ಬರ್ತಿದೆ. ದಿನಾ ನಮ್ಗೆ ಇಮೇಲ್ಗಳು ಬರ್ತಾ ಇದೆ. ಎಲ್ಲರಿಗೂ ನಾವು ಒಂದೇ ಸಲಕ್ಕೆ ರಿಪ್ಲೈ ಮಾಡಬೇಕು ಅಂದ್ರೆ ನಮಗೂ ಕಷ್ಟನೇ ಅಂತ ಹೇಳ್ತಾ, ಇದೇ ತರಹದ ರಾಶಿ ಭವಿಷ್ಯಗಳಿಗೆ ನಮ್ಮ ಪೇಜ್ನ ಫಾಲೋ ಮಾಡಿ. ಶುಭ ದಿನ ಸ್ನೇಹಿತರೆ.